ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 5 ಸನ್ಮಾನ್ಯ ಪೌರಾಡಳಿತ ಮತ್ತು ಹಜ್ ಸಚಿವರಿಗೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದೆ.
ಸಭಾಪತಿಗಳೇ, ಈ ಪ್ರಶ್ನೆಯನ್ನ ಕಳೆದ 3 ಅಧಿವೇಶನಗಳಿಂದ ನಾನು ಸತತವಾಗಿ ಕೇಳ್ತಾ ಇದ್ದೇನೆ. ಸಚಿವರು ಬಹಳ ಒಳ್ಳೆಯವರು, ಮಾತು ಕಡಿಮೆ, ಆದರೆ ಅವರ ಹತ್ರ 2 ರೆಡಿ ಉತ್ತರಗಳು ಇರ್ತದೆ. ಒಂದು, ಅಧಿಕಾರಿಗಳನ್ನು ಕರೆದು ಒಂದು ಮಾತಾಡ್ತೇವೆ, ಇನ್ನೊಂದು ನಿಮ್ಮನ್ನು ಕರೆದು ಸಭೆ ಮಾಡ್ತೇವೆ ಅಂತೇಳಿ ಹೇಳ್ತಾರೆ. ಆದರೆ ಸಮಸ್ಯೆಗೆ ಪರಿಹಾರ ಮಾತ್ರ ಇಲ್ಲ. ಇದು ಇಡೀ ರಾಜ್ಯದ ಎಲ್ಲ ಪಟ್ಟಣ ಮತ್ತು ನಗರ ಪಂಚಾಯತಿನಲ್ಲಿರುವ ಸಮಸ್ಯೆ. ಇಲ್ಲ ಅಂತೇಳಿ ಹೇಳೋದಕ್ಕೆ ಪತ್ರಿಕೆಯಲ್ಲಿ ಒಂದು ಸಣ್ಣ ಹೆಜ್ಜೆ ಮುಂದೆ ಹೋಗಿದೆ ಸರ್ಕಾರ. ಖಂಡಿತವಾಗಿಯೂ ಆ ದೃಷ್ಟಿಯಲ್ಲಿ ನಾನು ಅಭಿನಂದಿಸ್ತೇನೆ. ನಗರ ಮತ್ತು ಪಟ್ಟಣ ನಿವಾಸಿಗಳಿಗೆ ಸಿಹಿ ಸುದ್ದಿ, ಅನಧಿಕೃತ ಸೈಟ್ ಮನೆಗೆ ಬಿ ಖಾತೆ ಅಂತ ಹೇಳಿ ಬಹಳ ದೊಡ್ಡ ರೀತಿಯಲ್ಲಿ ಪ್ರಚಾರ ಸಿಕ್ಕಿದೆ. ಇದು ಏನಾಗಿದೆ ಅಂತ ಹೇಳಿದರೆ, ಇದರಿಂದಾಗಿ ಈ ಬಿ ಖಾತೆ ಸಮಾನಾಂತರವಾಗಿ ಈ ಖಾತೆಗೆ ಸರಿಯಾಗಿ ಕೊಡಬೇಕು ಅಂತೇಳಿ ನಾವು ಕೇಳಿರುವಂಥದ್ದು. ಮತ್ತು ಆಲ್ರೆಡಿ ಕನ್ವರ್ಷನ್ ಆಗಿದೆ, ಮನೆ ಕಟ್ಟಿ ಕೂತಿದ್ದಾರೆ, ಈ ದೃಷ್ಟಿಯಲ್ಲಿ ನಾವು ಕೇಳಿರುವಂಥದ್ದು. ಆದರೆ ಇದು ಏನಾಗಿದೆ ಅಂತ ಹೇಳಿದರೆ, ಲೆಕ್ಕಕ್ಕುಂಟು ಆಟಕ್ಕಿಲ್ಲ ಅಂತೇಳಿ ಆಗಿದೆ. ಸರ್ಕಾರಕ್ಕೆ ಒಂದಷ್ಟು ಟ್ಯಾಕ್ಸ್ ಬರ್ತಾ ಇದೆ ಅಂತ ಹೇಳುವಂಥದ್ದು ಬಿಟ್ಟರೆ, ಇದರಿಂದಾಗಿ ಮನೆ ಕಟ್ಟಿಕೊಳ್ಳುವುದಕ್ಕೆ ಲೈಸೆನ್ಸ್ ಆಗಲಿ, ಸಾಲ ಬ್ಯಾಂಕಿಂದ ಸಾಲ ತೆಗೆದುಕೊಳ್ಳುವುದಕ್ಕಾಗಲಿ, ಇನ್ನೊಬ್ಬರಿಗೆ ಮಾರುವ ಅಂತ ಹೇಳಿದರೆ ಮಾರಾಟ ಮಾಡುವುದಕ್ಕಾಗಲಿ, ಇವರು ಕೊಟ್ಟಿರುವಂತಹ ಬಿ ಖಾತೆಯಿಂದ ಏನೂ ಪ್ರಯೋಜನ ಆಗುವುದಿಲ್ಲ. ಮೂಡಾ ವ್ಯವಸ್ಥೆಯನ್ನು ಮಾತಾಡಿದರೆ ಸುಪ್ರೀಂ ಕೋರ್ಟ್ ಅಂತೇಳಿ ಒಂದು ತೀರ್ಪನ್ನು ಆಧಾರವಾಗಿ ಹೇಳ್ತಾರೆ. ಸಮಸ್ಯೆಗೆ ಪರಿಹಾರದ ದೃಷ್ಟಿಯಿಂದ ಏನು ಮಾಡಬೇಕು ಅಂತೇಳಿ ಸರ್ಕಾರ ಆಲೋಚನೆ ಮಾಡಬೇಕಲ್ಲ. ಸರ್ಕಾರಕ್ಕೆ ಉತ್ಪತ್ತಿಯ ದೃಷ್ಟಿಯಲ್ಲಿ ಸೇಲ್ ಡೀಡ್ಗಳೆಲ್ಲ ಆದರೆ ಬಹಳಷ್ಟು ಆದಾಯವೂ ಬರ್ತದೆ. ಸರ್ಕಾರ ಕಷ್ಟದಲ್ಲಿ ಬೇರೆ ಇದೆ. ಆ ದೃಷ್ಟಿಯಲ್ಲಾದರೂ ಇದಕ್ಕೊಂದು ಶೀಘ್ರವಾದ ಪರಿಹಾರವನ್ನು ಹುಡುಕಬೇಕು. ನನ್ನ ಅಭಿಪ್ರಾಯದಲ್ಲಿ ಮೂಡಾಕ್ಕೆ ನೀವು ಕೊಟ್ಟಿದ್ದೀರಿ, ಗ್ರಾಮ ಪಂಚಾಯತ್ನಲ್ಲಿಯೂ ಇದೇ ಸಮಸ್ಯೆ ಆಗಿದೆ, ನಗರ ಪಟ್ಟಣ ಪಂಚಾಯತಲ್ಲೂ. ಮೂಡಾದಲ್ಲಿ ಇವರೇ ಇಲ್ಲ, ಸ್ಟಾಫ್ಗಳೇ ಇಲ್ಲ, ಬಂದರೂ ಅವರಿಗೆ ಅದನ್ನು ಕೊಡ್ಲಿಕ್ಕೆ ಆಗುದಿಲ್ಲ. ನಾನು ಸರ್ಕಾರ ಹತ್ರ ಕೇಳ್ತಾ ಇದ್ದೇನೆ, ದಯಮಾಡಿ ಮೂಡಾದವರಿಗೆ ವಿನ್ಯಾಸ ನಕ್ಷೆಯನ್ನು ಕೊಟ್ಟರೆ ಕನಿಷ್ಠ ಪಕ್ಷ ಮನೆ ಕಟ್ಟುವುದಕ್ಕಾದರೂ ಒಂದು ಅವಕಾಶ ಆಗ್ತದೆ. ಇದರ ಬಗ್ಗೆ ಸಮಸ್ಯೆಗೆ ಪರಿಹಾರ ಏನು ಮಾಡ್ಬೋದು? ಬಿ ಖಾತೆ ಕೊಟ್ಟು ಸುಮ್ಮನೆ ಕೂತ್ರೆ ಆಗ್ಲಿಲ್ಲ, ಊಟಕ್ಕಿಲ್ಲದ ಉಪ್ಪಿನಕಾಯಿ ಆಗಿದೆ ಅದು.
ಸಚಿವರು. ಸಚಿವರು.
ಮಾನ್ಯ ಸಭಾಪತಿಗಳೇ, ಮೂರು ಪ್ರಶ್ನೆ ಕೇಳಿದರು. ಈಗ ಬಿ ಖಾತಾ ಸ್ಟೇಜ್ ಏನಿದೆ ಅಂತ, ಈಗ ಆಲ್ರೆಡಿ ಬಿ ಖಾತಾದು ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಸೆಕೆಂಡ್ ಪ್ರಶ್ನೆ ಏನು ಕೇಳಿದ್ರು ಅಂದರು, ರೂಲ್ಸ್ ರೆಗ್ಯುಲೇಷನ್ ಏನಂತ ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಟೈಮ್ ಲಿಮಿಟ್ ಎಷ್ಟಂತ ಕೇಳಿದರು, ಅದು ಟೈಮ್ ಲಿಮಿಟ್ 3 ತಿಂಗಳಿದೆ. ಮತ್ತು ಬಿ ಖಾತಾದು ಒಂದು ಐತಿಹಾಸಿಕ ತೀರ್ಮಾನ. ಇದು 40 ವರ್ಷದಿಂದ ಜನ ಸಮಸ್ಯೆನಲ್ಲಿದ್ದರು.
ಸುಮಾರು ಜನ ಬಡವರು ಕಣ್ಣಲ್ಲಿ ನೀರು ಹಾಕ್ಲತ್ತಿದ್ರು. ಇದು ನಮ್ಮ ಸರ್ಕಾರ ಮತ್ತು ನಮ್ಮ ಮುಖ್ಯಮಂತ್ರಿ Siddaramaiah ಅವರು ಮತ್ತು ಡಿಪ್ಟಿ CM DK Shivakumar ಅವರು ಮತ್ತು UD minister Suresh ಅವರು, ರೆವಿನ್ಯೂ ಮಿನಿಸ್ಟರ್, ಪಂಚಾಯತ್ ರಾಜ್ ಮಿನಿಸ್ಟರ್, ಇದು ಒಂದು sub committee, cabinet sub committee ಮಾಡಿದರು. ಇದ್ರದ್ದು ಚೇರ್ಮನ್ ನಮ್ಮ Eshwar khandre ಅವರು ಚೇರ್ಮನ್ ಆಗಿದ್ದರು. ಅದ್ರ ಮೇಲೆ ನಾವು ಎಲ್ಲ ರೂಲ್ಸ್ ರೆಗ್ಯುಲೇಷನ್ ಕಂಡೀಷನ್ಸ್ ಮಾಡಿ B ಖಾತಾ ಈಗ ಆಲ್ರೆಡಿ ಇಶ್ಯೂ ಮಾಡಿದ್ದಾರೆ. ಇದರಿಂದ ಏನು ಬೆನಿಫಿಟ್ಸ್ ಇದೆ ಅಂತ ಕೇಳಿದ್ದಾರೆ ನಾಯಕರು. ಜನ ಹತ್ರ ಯಾವುದು ಡಾಕ್ಯುಮೆಂಟ್ಸ್ ಇದ್ದಿಲ್ಲ, ಮತ್ತೆ ಅವರು ಸೇಲ್ ಮಾಡಲಿಕ್ಕೆ ಯಾವುದು ಪವರ್ ಇದ್ದಿಲ್ಲ. ಮತ್ತೆ ಯಾವಾಗಲೂ ತಾವು ಎಲ್ಲರೂ ಎಲ್ಲ ಓಣಿನಲ್ಲಿ ಹೋದಾಗ ರೋಡ್ ಇಲ್ಲ, ಡ್ರೈನ್ ಇಲ್ಲ, ಲೈಟ್ ಇಲ್ಲ, ಸುಮಾರು ಸಮಸ್ಯೆ ಕೇಳ್ತಿದ್ರು. ಮತ್ತೆ ಮುನ್ಸಿಪಾಲ್ಟಿ, CMC, TMCನಲ್ಲಿ ಯಾವುದೂ ರೆಕಾರ್ಡ್ ಇದ್ದಿಲ್ಲ. ಅದರಿಂದ ಟ್ಯಾಕ್ಸ್ ಅವರಿಗೆ ಕಟ್ಟಲಿಕ್ಕೆ ಸಮಸ್ಯೆ ಇತ್ತು. ಇದರಿಂದ ಅವರಿಗೆ ಟ್ಯಾಕ್ಸ್ ಕಟ್ಟಲಿಕ್ಕೆ ಈಸಿ ಆಗ್ತದೆ.
Tax, tax, tax.
Tax sir, Tax ನಮ್ಮ ಸೈಡ್ ಸ್ವಲ್ಪ
Tax, tax. ಹ್ಞೂ
ಓಕೆ.
ಅಲ್ಲ,
ಬೀದರ್ ಇದ
ಆದರೂ ಬಿ ಹೇಳಬೇಕು.
ಎಸ್, ಇದರಿಂದ ಇದು ಒಂದು ಐತಿಹಾಸಿಕ ತೀರ್ಮಾನ ನಮ್ಮ ಸರ್ಕಾರದ್ದು.
ಹಳ್ಳಿ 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 ಅಕ್ಕಿ ಭಾಷೆ ರೀ ಸರ್ ಇದು.
ರೈಟ್.
ಇದು ಒಂದು ಐತಿಹಾಸಿಕ, ಯಾಕಂದರೆ
ಹಳ್ಳಿ ಹಕ್ಕಿ ಭಾಷೆ.
ರಿಸಲ್ಟ್ ಹೇಳ್ಬಿಡಿ, ರಿಸಲ್ಟ್ ಏನಂತ ಹೇಳ್ಬಿಡಿ, ಫೈನಲ್ ಏನಂತ ಹೇಳ್ಬಿಡಿ.
40 ವರ್ಷದಿಂದ ಸುಮಾರು ಸರ್ಕಾರ ಬಂದಿದ್ರು, ಅದರಲ್ಲಿ ತೀರ್ಮಾನ ಆಗಿದ್ದಿಲ್ಲ. ಆದರೂ